ಹಾಂ, ಎಲ್ಲ ಗಾಡಿ.
ಉಂಟು, ಎಲ್ಲ ಗಾಡಿ ಮಾಡ್ತೇವೆ ನಾವು. ಹೌದು, ಬಾಡಿ ಕೋಡ್ ಅಂತ ಬಂತು ಅಂದರೆ ಅದಕ್ಕೆ
ಹೌದು, ಇಂಟೀರಿಯರ್ಸು ಎಕ್ಸ್ಟೀರಿಯರ್ಸು ಎಲ್ಲ ಮಾಡ್ತಾರೆ.
ಎಲ್ಲ ಎಲ್ಲ ಯಶು ಆರ್ಟ್ಸ್ ಅಂತ ಇದ್ದಾರೆ, ಅವ್ರು ಮಾಡಿ ಕೊಡ್ತಾರೆ.
ಹಾಂ ಹಾಂ ಹಾಂ, ಮಂಗ್ಳೂರು.
ಇಲ್ಲಿ ಬರ್ತದಲ್ಲ ಕಂಪನಿಗೆ ಹೋಗ್ಬೇಕು.
ಹಾಂ, ಅದೆಲ್ಲ ಸ್ವಲ್ಪ ಕಿರಿಕಿರಿ.
ಮೆಟೀರಿಯಲ್ಸ್ ಮೆಕ್ಯಾನಿಕಲ್ ನಂಬರ್ 1 ಇಲ್ಲಿದ್ದಾರೆ.
ಮಾಡ್ತೇವೆ, ಈಗ ನಮ್ಗೆ ತಾಕತ್ತು ಬೇಕಲ್ಲ.
ಹಾಂ, ಹೇಳಿ
ಅವರು ಕೊಡೋದು 7,000. ಅಲ್ಲಿ ಮಾಡಿದ್ದು ಪದ್ಮಶ್ರೀ ಅಂತ ಕಾರ್ಕಳದಲ್ಲಿ ಇಡ್ತು. ಈ ಥರ ಬೆಂಡೆ ಮುಂಚೆ.
ನೋಡ್ಬೋದು. ಎಲ್ಲರಿಗೂ ನಮಸ್ಕಾರ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಶ್ರೀರಾಮ್ ಕೋಚ್ ಬಿಲ್ಡರ್ಸ್ ಹತ್ರ ಬಂದಿದ್ದೇವೆ. ಯಾಕೆ ಹೇಳಿದ್ರೆ ಒಂದು ಗ್ಯಾರೇಜ್ ಒಂದು ವಿಡಿಯೋ ಮಾಡಿ ಗ್ಯಾರೇಜ್ ಟೂರ್ ಕೊಡುವ ಹೇಳಿ. ಸೊ ಇವ್ರ ಹತ್ರ ನಿಮಗೆ ಎಲ್ಲ ರೀತಿ ಬಸ್ ಬಾಡಿ ರಿಪೇರಿ ವರ್ಕ್ ಮತ್ತು ಬಾಡಿ ಪೇಂಟ್ ವರ್ಕ್ ಆಗ್ತದೆ, ಮತ್ತು ಟೂರಿಸ್ಟ್ ಬಸ್ ಕೂಡ ವರ್ಕ್ ಮಾಡ್ತಾರೆ. ನೀವು ನೋಡ್ಬೋದು, ಅಲ್ಲೊಂದು ಟೂರಿಸ್ಟ್ ಬಸ್ ಇದೆ, ವರ್ಕ್ ಆಗ್ತಾ ಇದೆ. ಅದು ಬಿಟ್ಟರೆ ನೆಕ್ಸ್ಟ್ ಇಲ್ಲೊಂದು ಟೂರಿಸ್ಟ್ ಬಸ್ ಇದೆ. ಸೊ ಒಂದು ಓನರನ್ನು ಮಾತಾಡಿಸಿ ನಾವು ಕಂಪ್ಲೀಟ್ ಒಂದು ಇನ್ಫಾರ್ಮೇಷನ್ ಕೊಡುವಂಥ ಪ್ರಯತ್ನ ಮಾಡುವ. ಮತ್ತು ಲಾಸ್ಟ್ ಟೈಮ್ ಒಂದು ಗ್ಯಾರೇಜ್ ವಿಡಿಯೋ ಅಪ್ಲೋಡ್ ಮಾಡಿದೆ, ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಬನ್ನಿ ಓನರನ್ನು ಮಾತಾಡಿಸಿ ಕೇಳುವ ಯಾವ ಟೈಪೆಲ್ಲ ವರ್ಕ್ ಆಗುತ್ತೆ ಹೇಳಿ. ಸೊ ಈಗ ಗ್ಯಾರೇಜ್ ಇದು ಓನರ್ ಆದಂಥ ಕಿರಣ್ ರಾಜ್ ಸರ್ ನಮ್ಮ ಜೊತೆ ಇದ್ದಾರೆ. Welcome to our channel.
ನಮಸ್ತೆ sir. ನಮಸ್ತೆ ಸರ್. Thank you
Sir, ಈಗ ಗ್ಯಾರೇಜಲ್ಲಿ ಎಲ್ಲಿ ಲೊಕೇಟ್ ಆಗಿತ್ತು ಮತ್ತು ಯಾವ ರೀತಿ ಎಲ್ಲ ವರ್ಕ್ ನೀವು ಮಾಡ್ರಿ ಸರ್?
ಸರ್. ಇದು ಮ್ಯಾಂಗ್ಳೂರ್ ಜಂಕ್ಷನ್ ಪಂಪಲ್ಲಿ ಬರುತ್ತೆ.
ಓಕೆ
ಅಲ್ಲಿಂದ 3 ಕಿಲೋಮೀಟರ್ ಕೇರಳ ರೋಡಲ್ಲಿ ಬರುವಾಗ ಜಪ್ಪಿನ ಮೊಗರು ಅಂತ ಬರುತ್ತೆ.
ಓಕೆ,
ಅದೇ ಗ್ಯಾರೇಜ್ ಶ್ರೀರಾಮ್ ಕೋಚ್ ಅಂತ.
ಹಾಂ,
25 ಇಯರ್ಸ್ ಆಯಿತು. ನಾಳ್ದು ಜೂನ್ 27ಗೆ 25 ಇಯರ್ಸ್ ಆಯಿತು ಗ್ಯಾರೇಜ್ ಮಾಡಿ.
ಓಕೆ,
ನಾವಿಲ್ಲಿ bus, lorry, tempo traveller, jeep ಯಾವುದೆಲ್ಲ ಯಾವುದೆಲ್ಲ ಟೈರ್ ಉಂಟು ಎಲ್ಲ ಗಾಡಿ ಮಾಡ್ತೇವೆ ನಾವು.
ಹಾಂ, ಆಲ್ ಬಾಡಿ ವರ್ಕ್ಸ್. ಹಾಂ, ಎಲ್ಲ ಗಾಡಿ.
ಹೌದು,
ಮತ್ತೀಗ ಬಾಡಿ ಬಿಲ್ಡ್ ಮಾಡ್ತಾ ಬಾಡಿ ರಿಪೇರಿ ಮಾತ್ರ?
ಬಾಡಿ ಬಿಲ್ಡ್ ಮಾಡ್ತೀವಿ ಸರ್. 2018 ತನಕ ಮಾಡಿದ್ದೇವೆ ಬಾಡಿ ಬಿಲ್ಡ್. ಆನಂತರ ಈಗ ಗೌರ್ಮೆಂಟ್ ಒಂದು ರೂಲ್ಸ್ ಬಂತು, ಬಾಡಿ ಕೋಡ್ ಅಂತ ಬಂತು.
ಹೌದು,
ಅಂದರೆ ಅದಕ್ಕೆಲ್ಲ ವ್ಯವಸ್ಥೆ ಬೇಕು, ಮತ್ತು ನಮಗೆ ಲೈಸೆನ್ಸ್ ಬೇಕಾದರೆ ತುಂಬ ಖರ್ಚುಂಟು.
ಹಾಂ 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 ಹಾಂ
ಕೊಟ್ಟಿದ್ದೇವೆ ಲೈಸೆನ್ಸ್ ಮಾಡಲಿಕ್ಕೆ, ಒಂದು 2 ವರ್ಷ ಹೋಗ್ಬೋದು ಅಂತ ಹೇಳಿದ್ದಾರೆ. ಅದರಿಂದ ಈಗ ನಾವು ಪ್ಯಾಚ್ ವರ್ಕ್ ಮತ್ತು ರೀಬಾಡಿ ಎಲ್ಲ ಮಾಡ್ತೇವೆ. ಹಳತ್ತು ಗಾಡಿಗೆ ಹೊಸ ಬಾಡಿ ಥರ ಈ ಥರ ಎಲ್ಲ ಮಾಡಿ ಕೊಡ್ತೇವೆ ನಾವು.
ಹಾಂ, ಓಕೆ. ಸೊ ಇದೆಲ್ಲ ಈಗ ರೀಬಾಡಿ ಆಗ್ತಿರುವಂಥ ಗಾಡಿ.
ಇದು ರೀಬಾಡಿ ಸರ್, ಇದು ಕಂಪ್ಲೀಟ್.
ಮತ್ತು ಇದೀಗ ಎಲ್ಲಿಂದ ಬಂದ ಗಾಡಿ ಸರ್?
ಇದು ಸಕಲೇಶ್ಪುರ.
ಸಕಲೇಶ್ಪುರ, ಹಾಸನ, ಅಲ್ಲಿಂದ ಬಂದದ್ದು ಗಾಡಿ.
ಹಾಂ, ಸಕಲೇಶ್ಪುರ ಹಾಸನ. ಹಾಸನ ಅಲ್ಲಿಂದ ಬರುತ್ತೆ ನಮಗೆ. ಅಲ್ಲಿಂದ ರಾಣಿಬೆನ್ನೂರು ಮತ್ತು ಮಡಿಕೇರಿ.
ಹಾಂ
ನೋಡಿ, ಅಲ್ಲೊಂದು ಗಾಡಿ ನಿಂತು, ಅದು ಮಡಿಕೇರಿ ಅವ್ರದ್ದು ಗಾಡಿ.
ಹಾಂ,
ಅದು ಈಗ ಸ್ಕ್ರ್ಯಾಪ್ ಆಗಿದೆ, ಎಲ್ಲ ಬರಲಿಲ್ಲ ಅವರು, ಪಾರ್ಟಿ ಬರಲಿಲ್ಲ, ಗಾಡಿ ಇಟ್ಟೋದ್ಮೇಲೆ ಬರಲಿಲ್ಲ ಅವರು.
ಹಿಂದೆ ಬಸ್ ನಿಂತದ್ದು. ಹೌದು, ಹಾಂ ಹಾಂ.
ಅದೇ ಕರ್ನಾಟಕದ ಸಾಧಾರಣ ಬರ್ತದೆ ನಮಗೆ.
ಮತ್ತು ಈಗ ನಮ್ಮ ಸಬ್ಸ್ಕ್ರೈಬರ್ಸ್ ಅವ್ರು ಯಾವುದು ಬಸ್ ಇಟ್ಟವರಿಗೂ repair work, paint work, body related ಇದ್ದರೆ ಬರ್ಬೋದು, ವಿಸಿಟ್ ಮಾಡ್ಬೋದು ಸರ್.
ಮಾಡಿ ಕೊಡ್ಬೋದು, ಎಲ್ಲ ಮಾಡಿ ಕೊಡ್ಬೋದು
ಮತ್ತೀಗ ಕರೆಂಟ್ಲಿ ಯಾವುದೆಲ್ಲ ವರ್ಕ್ ಆಗ್ತಿದೆ ಒಂದು ತೋರಿಸ್ಬೋದಾ ನೀವು ಗ್ಯಾರೇಜೆಲ್ಲ?
ನೋಡಿ, ಈಗ ಇದು ಟೂರಿಸ್ಟ್.
ಹಾಂ,
ಇದಂದರೆ ಇದರಲ್ಲಿ ಈ ಥರ ಮಿಡ್ಲ್ ಡೋರ್ ಇತ್ತು, ಡೋರ್ ಇಲ್ಲಿತ್ತು, ಅದನ್ನೀಗ ನಾವು ಫ್ರಂಟ್ ಮಾಡಿದ್ವಿ ಈ ಥರ.
ಓಕೆ ಓಕೆ, ಹಾಂ
ಇವರು ಹರೀಶ್ ಕುಮಾರ್ ಅಂತ, ಇವರು ಭಾರಿ ಓಲ್ಡು. ಈಗ ನಮ್ಮೊಟ್ಟಿಗೆ ಸೇರಿ 15 ವರ್ಷ ಆಯಿತು.
ಹಾಂ ಹಾಂ, ಇಲ್ಲೇ ವರ್ಕ್ ಮಾಡ್ತಾಯಿದ್ದಾರೆ.
ವರ್ಕ್ ಮಾಡಿ ಎಲ್ಲ ಕೆಲಸ ಮಾಡ್ತಾರೆ.
ನಮಸ್ತೆ ಸರ್.
ಮತ್ತು ಇವರು ಕಿಶೋರ್ ಅಂತ, ಇವರು ನಾನು ಗ್ಯಾರೇಜ್ ಮಾಡುವಾಗ ಬಂದಿದ್ದಾರೆ 25 ವರ್ಷಕ್ಕಿಂತ.
ಹಾಂ
ಈಗ 25 ವರ್ಷ ಆಯಿತು.
ಹಾಂ ಹಾಂ
ಎಲ್ಲ ಕೆಲಸ ನಾವು ಹೇಳಲಿಕ್ಕಿಲ್ಲ, ಎಲ್ಲ ಅವರೇ ಮಾಡಿಬಿಡ್ತಾರೆ.
ಅವರೇ ಮಾಡ್ತಾಯಿದ್ರು.
ನಮಗೇನು ಟೆನ್ಷನ್ ಇಲ್ಲ ಆದ್ದರಿಂದ.
ಹಾಂ, ಸೊ ನಿಮ್ಗೆ ಗೊತ್ತಿಗೆ ಈಗ ಒಂದು ಒಳ್ಳೆ ಕೆಲಸದೊಟ್ಟಿಗೆ ಒಂದು ಒಳ್ಳೆ ಫ್ರೆಂಡ್ಸ್ ಆಗಿರುವಂಥ ಒಂದು ಎಂಪ್ಲಾಯೀಸ್ ಇದೆ,
ಎಲ್ಲ ಎಲ್ಲ ಒಟ್ಟಿಗೆ ಒಂದು ನಾವು ಕೆಲಸದ ಥರ ಇಲ್ಲ, ಒಂದು ಫ್ರೆಂಡ್ಸ್ ಥರ ಇದ್ದೇವೆ, ಫ್ಯಾಮಿಲಿ ಮೆಂಬರ್ಸ್ ಥರ ಇದ್ದೇವೆ ಸರ್.
ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಥರ ಅಲ್ಲ.
ನೋಡಿ, ಇವರು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾರೆ, ಅಶ್ವಿತ್ ಅಂತ.
ಮತ್ತೆ ಹಾಂ ಹಾಂ, ನಮಸ್ತೆ ಸರ್. ಸೊ ಈಗ ಒಬ್ರೀಗ ಒಂದು ರಾ ಗಾಡಿ ಅಂದರೆ ಎಲ್ಲ ಸ್ಕ್ರ್ಯಾಪ್ ಕಂಡೀಷನ್ ಇರುತ್ತಂದ್ರು complete electrical work, paint work ಎಲ್ಲ ಮಾಡಿ ರೆಡಿ ಮಾಡಿ.
ಕ್ಲೀನ್ ಮಾಡಿ ಕೊಡ್ತೇವೆ, ಹೊಸ ಗಾಡಿ ಥರ ಮಾಡಿ ಕೊಡೋದು ಅವರಿಗೆ ನಾವು.
ಓಕೆ.
ನೋಡಿ, ಈಗ ಈ ಗಾಡಿ ಫುಲ್ ಆಲ್ಟ್ರೇಷನ್. ಇಲ್ಲಿ ಈಗ ಟಾಪ್ ಎಲ್ಲ ಹೋಗಿದೆ, ಎಲ್ಲ ರೀಕಂಡೀಷನ್ ಮಾಡಿ, ಎಲ್ಲ ಟೆಸ್ಟ್ ಥರ ಮಾಡಿ, ಒಳಗೆ ಸಬ್ ಊಪರ್ ಲೈಟ್ಸ್ ಎಲ್ಲ ಮಾಡಿ ಆಲ್ಟ್ರೇಷನ್ ಮಾಡಿ ಕೊಡೋದು ನಾವು.
ಹಾಂ ಆಟೋ.
ಈಗ ನಾವು ಫ್ರಂಟ್ ಡೋರ್ ಮಾಡೋದಾದರೆ ಶೇಪ್ ತೆಗೆದು ಮಾಡಬೇಕಾಗುತ್ತೆ.
ಹಾಂ, ಓಕೆ,
ಮಿಡ್ ಡೋರ್ ಆದರೆ ನಮಗೆ ಇದು ಜಾಗ ಸಾಕಾಗ್ತದೆ.
ಜಾಗ ಸಾಕಾಗತ್ತೆ,
ಆ ಫ್ರಂಟ್ ಡೋರ್ ಕಟ್ ಮಾಡಿ ಆಲ್ಟ್ರೇಷನ್ ಮಾಡಿ ಮಾಡಬೇಕಾಗುತ್ತೆ.
ಮಾಡಬೇಕಾಗತ್ತೆ, ಮಾಡಿ ಕೊಡ್ತದೆ. ಮತ್ತೀಗ ಇದು ಇನ್ಸುಲೇಟರ್.
ಇದು ಮಲ್ಪೆಯ ಗಾಡಿ, ಮೊನ್ನೆ ಆಕ್ಸಿಡೆಂಟ್ ಆಗಿ ಸಾಧಾರಣ ಇಲ್ಲಿ ತನಕ ಹೋಗಿತ್ತು.
ಹಾಂ
ಈಗ ಲೆಫ್ಟ್ ಕಡೆ ಉಡಿಯಾಗಿತ್ತು,
ಹಾಂ
ಇಷ್ಟು ಉಡಿಯಾಗಿತ್ತು ಗಾಡಿ, ಕಂಪ್ಲೀಟ್ ಉಡಿಯಾಗಿತ್ತು.
ಹಾಂ,
ಇದೀಗ ರೆಡಿ ಮಾಡಿ ಬರುವಾರ ಆಗುತ್ತೆ. ಅದಕ್ಕೆ ಇನ್ಸೂರೆನ್ಸ್ ಸರ್ವೆ ಆಗ್ತಾ ಉಂಟು.
ಸರ್ವೆ ಮಾಡ್ತಾಯಿದ್ರು ಸರ್.
ಹಾಂ, ಬರುವಾರ ಆಗ್ಬೋದು ಸರ್.
ಮತ್ತೀಗ ಇದಕ್ಕೆಲ್ಲ ನೀವೀಗ ಶೇಪ್ ಅಂದರೆ ಇದ್ದ ಶೇಪನ್ನು ಇಡ್ತೀರಾ, ಶೇಪ್ ಚೇಂಜ್ ಮಾಡ್ತೀರಾ?
ಇದು ಶೇಪ್ ಚೇಂಜ್ ಮಾಡ್ತೇವೆ ಸರ್. ಕೆಲವು ಹೆಚ್ಚು ಗಾಡಿಗೆ ಶೇಪ್ ಚೇಂಜ್ ಮಾಡಿದ್ದೇವೆ ಸರ್.
ಹೌದಾ?
ನಮ್ಮದೊಂದು ಇನ್ಸ್ಟಾಗ್ರಾಮ್ ಉಂಟು, ಶ್ರೀರಾಮ್ ಕೋಚ್ ಅಫಿಷಿಯಲ್ ಅಂತ, ಅದರಲ್ಲೆಲ್ಲ ಬರುತ್ತೆ.
ಹಾಂ
ಅದ್ರಲ್ಲಿ ನನ್ನ ಮಗ ವೀಡಿಯೋ ಮಾಡಿ ಎಲ್ಲ ಹಾಕ್ತಾ ಇದ್ದಾನೆ.
ಹಾಂ, ಒಂದು ಕಂಟಿನ್ಯೂಸ್ ಅಪ್ಡೇಟ್ ಬೇಕಿದ್ರೆ ಆ ಪೇಜ್ ಫಾಲೋ ಮಾಡಿದರೆ ಎಲ್ಲ ಅಪ್ಡೇಟ್ ಸಿಗತ್ತಲ್ಲ ಸರ್.
ಹೌದು, ಅದರಲ್ಲಿ ಬರುತ್ತೆ ಸರ್. ಹೌದು ಹೌದು.
ಮತ್ತೆ ಇದೀಗ ಫ್ರಂಟ್ ಶೇಪ್ ನೀವು ಯಾವ ಥರ ಬಿಲ್ಡ್ ಮಾಡ್ತೀರಿ? ಈಗ ಕಸ್ಟಮರ್ ಈಗ ನಿಮ್ಮ ಹತ್ರ ಮೆಟಲ್ ಬೇಕಿದ್ರೆ ಮೆಟಲಲ್ಲಿ ಸಹ ಮಾಡ್ತೀರಾ?
ಮೆಟಲಲ್ಲೇ ಮೆಟಲ್ ಮಾಡೋದು ನಾವು.
ಹಾಂ
ಅದು ಕಾಂಟ್ರಾಕ್ಟ್ ಕೊಟ್ಟು ಮಾಡ್ತೇವೆ, ಅದು ನಾವೇ ಮಾಡ್ತೇವೆ, ಇವರು ಮಾಡ್ತಾರೆ, ನಾವು ಮಾಡ್ತೇವೆ.
ಹಾಂ ಹಾಂ, ಸೊ ಮೆಟಲ್ ವರ್ಕ್ ಬೇಕಿದ್ರೆ ಮೆಟಲಲ್ಲೂ, ಫೈಬರ್ ಗ್ಲಾಸ್ ಬೇಕಿದ್ರೆ ಫೈಬರ್ ಗ್ಲಾಸ್.
ಹಾಗೆ ಫೈಬರ್ ತರಿಸುವುದು. ಅಲ್ಲಿ ಒಂದು ರೆಡಿ ಉಂಟು, ಈಗ ತೋರಿಸ್ತೇನೆ ನಿಮಗೆ.
ಹಾಂ, ಓಕೆ.
ಅದು ನಾವು ಕೇರಳದಿಂದ ತರಿಸಿದ್ದು.
ಹಾಂ
ಅದೀಗ ಇವರು ಪ್ರಕಾಶ್ ಕೋಚಲ್ಲಿ ಬರುತ್ತೆ.
ಹಾಂ, ಪ್ರಕಾಶ್ ಕೆಪೆಲ್ಲ ಅಲ್ಲ?
ಹಾಂ, ಪ್ರಕಾಶ್, ಹೌದು. ಪ್ರಕಾಶ್ ಇದು ದೊಡ್ಡ ಅಸ್ತ್ರ ಅಂತ ಈ ಥರ ಶೇಪ್.
ಹಾಂ, ಸೆಡ್ ಅಸ್ತ್ರವಾ? ಓಕೆ. ಹಾಂ
ನಮಗೆ ಇಡ್ಲಿಕ್ಕೆ ಜಾಗ ಇಲ್ಲ, ಸಮಸ್ಯೆ ಅಂದರೆ ಇಡ್ಲಿಕ್ಕೆ ಜಾಗ ಇಲ್ಲ. ಇದು ಶೇಪನ್ನು ಫಿಟ್ ಮಾಡಿ ಕೊಡ್ತೇವೆ ನಾವು.
ಹಾಂ, ಫಿಟ್ ಕೊಡ್ತದೆ.
ಮತ್ತು ಇದು ಈ ಗಾಡಿ ಸಹ ಹಾಗೆ ಸರ್, ಇದು ವೈಟ್ ಪೇಂಟ್ ಇತ್ತು.
ಹಾಂ
ಇದಕ್ಕೆ ಈಗ ಡಿಜಿಟಲ್ ಸ್ಟಿಕ್ಕರ್ ಅಂತ ಬರುತ್ತೆ, ಫುಲ್ ಸ್ಟಿಕ್ಕರ್ ಹಾಕಿ ಆಮೇಲೆ ಕ್ಲಿಯರ್ ಕೋಟಿಂಗ್ ಬಿಡಿದ್ದು ಪೇಂಟಿಗೆ, ಎರಡು ಕೋಟಿ ಕ್ಲಿಯರ್ ಬಿಡಿದ್ದು.
ಹಾಂ, ಓಕೆ. ಸೊ ಟೂರಿಸ್ಟ್ ಬಸ್ ಎಲ್ಲ ಕಂಪ್ಲೀಟ್.
ಎಲ್ಲ ಎಲ್ಲ ಕಂಪ್ಲೀಟ್
ಬಸ್ ಹೇಳಿದ್ಮೇಲೆ ಅದೇ ನೀವು ಹೇಳಿದ್ಮೇಲೆ ಚಕ್ರ ಇದ್ದ ಮೇಲೆ ಇಲ್ಲಿ ಬರಲೇಬೇಕು, ಬಂದರೆ ಎಲ್ಲ ವ್ಯವಸ್ಥೆ ಆಗತ್ತಲ್ಲ.
ಎಲ್ಲ ಮಾಡಿ ಕೊಡ್ತೇವೆ ಸರ್ ನಾವು. ಹೌದು ಹೌದು ಹೌದು,
ಮತ್ತು ಇದು ಸರ್ ಈಗ ಎಲೆಕ್ಟ್ರಿಕಲ್ ವರ್ಕ್ ಆಯಿತು, ಪೇಂಟ್ ವರ್ಕ್ ಆಯಿತು, ಮತ್ತು ಇಂಟೀರಿಯರ್ ಸಹ ನೀವೆಲ್ಲ ಮಾಡ್ತಾ ಬೇಕಿದೆ?
ಮಾಡ್ತೇವೆ ಸರ್, ಮಾಡ್ತೇವೆ, ಎಲ್ಲ ಮಾಡ್ತೇವೆ ಸರ್.
ಈಗ ಸೀಟ್ ಕವರ್ ಎಲ್ಲ ಬೇಕಿದ್ರೆ?
ಎಲ್ಲ ಇಲ್ಲೇ ಬಂದು ರೆಡಿ ಮಾಡಿ ಕೊಡ್ತಾರೆ.
ಹಾಂ
ನಾವಂದರೆ ಅವರಿಗೆ ಕಾಂಟ್ಯಾಕ್ಟ್ ಕೊಡೋದು, ಅವ್ರು ಫೋನ್ ಮಾಡಿದ್ರೆ ಕರೆದ್ರೆ ಬರ್ತಾರೆ. ನೋಡಿ, ನಾನೊಂದು ಗಾಡಿ ತೋರಿಸ್ತೇನೆ.
ಹಾಂ,
ಇಂಥ ಗಾಡಿ ಸಹ ಮಾಡ್ತೇವೆ ನಾವು. ಇದು ಫಾಸ್ಟ್ ಫುಡ್ಡು, ಅದೀಗ ಆಗಿ 3 ವರ್ಷ ಆಯಿತು, ಈಗ ಪುನಃ ರಿಟರ್ನ್ ತಂದಿದ್ದಾರೆ ಅವರು.
ಫಾಸ್ಟ್ ಫುಡ್ ಇದೆ. ಓಕೆ. ಹಾಂ,
ಮತ್ತು ನೋಡಿ, ಅದು ಇವ್ರದ್ದು GSB live ಅಂತ, ಈ ಯೂತ್ GSB Konkanis, ಅದು ಲೈವ್ ಟೆಲಿಕಾಸ್ಟ್ ಎಲ್ಲ ಮಾಡ್ತೀವಿ ಸರ್.
Konkani. ಹಾಂ, ಇದು ಟೆಲಿಕಾಸ್ಟ್ ಆಗೋದು. ಓಕೆ.
ಅದು 2 ವರ್ಷ ಆಯಿತು, ಪುನಃ ರೀ ಬಂದಿದ್ದಾರೆ.
ಸೊ ಈಗ
ಇಂಥ ಟೆಂಪೋ ಫುಲ್ ಸ್ಕ್ರ್ಯಾಪ್ ಆಗಿರುತ್ತಲ್ಲ ಸರ್, ಅದನ್ನು ಸ್ಟೀಲಲ್ಲಿ ಮಾಡಿ ಕೊಡ್ತೀವಿ, Full ಸ್ಟೀಲಲ್ಲಿ.
ಓಕೆ, SSL.
ಹೌದು.
ಆ ಥರ ನೋಡೋ ಶೇಪಲ್ಲಿ ಅದು ಸ್ಕ್ರ್ಯಾಪ್ ಆಗಿರುತ್ತೆ.
ಓ, ಆ ಟೈಪ್ ಇದೆಲ್ಲ.
ಆ ಥರ ಇರ್ತದೆ ಸ್ಟೀಲಲ್ಲಿ SS ಅಲ್ಲಿ ಮಾಡಿದ್ದು ವಿಕ್ರಮ್.
ವಿಕ್ರಮ, ವಿಕ್ರಮ್ ಗಾಡಿ, ವಿಕ್ರಮ್. ಓಕೆ. ಮತ್ತೀಗ ಇದು ಸಿಟಿ ಗಾಡಿ ಎಲ್ಲ ಯಾವ ವರ್ಕಿಗೆ ಬಂದ ಸರ್?
ಇದು ಬಂದು ಈಗ ಒಂದು ವಾರ ಆಯ್ತು ಸರ್. ಇದು ಕೆಲಸ ಪೇಂಟ್ ಮಾಡಲಿಕ್ಕೆ ಶೇಪ್ ಎಲ್ಲ ಮಾಡಿ ಇಟ್ಟಿದ್ದೇವೆ, ಎಲ್ಲ ಕಟ್ಟಾಗಿತ್ತು ಫೈಬರ್.
ಹಾಂ
ಅರ್ಧ ಫೈಬರ್ ಅರ್ಧ ಮೆಟಲಲ್ಲಿ ಮಾಡಿ ರೆಡಿ ಮಾಡಿ ಪೇಂಟ್ ಮಾಡಿ ಕೊಡು.
ಹಾಂ, ಪೇಂಟ್ ಮಾಡಿ ಕೊಟ್ಟಿದ್ದು. ಬನ್ನಿ ಸರ್, ಅದೊಂದು ಗಾಡಿ ತೋರಿಸಿ. Enter password.
ಅದು ಒಂದ್ಸಲ ವಾಟರ್ ಆಗಿ ಹೋಯ್ತು ಹೊಸ ಗಾಡಿದು.
ಓಕೆ.
ಈಗ ಪುನಃ ಅದಕ್ಕೆ ಸಬ್ಬೂಪರ್ ಇಲ್ಲಿ ಒಂದು ಸಬ್ಬೂಪರ್ ಕೊಡಿಸ್ಲಿಕ್ಕೆ ಉಂಟು.
ಹಾಂ,
ಈಗ ಸೌಂಡ್ಸ್ ಕೇಳ್ತಾರೆ ಎಲ್ಲ ಟೂರಿಸ್ಟ್ ಸೌಂಡ್ಸ್ ಬೇಕು, ಲೈಟ್ಸ್ ಫುಲ್ ವಾಟರ್ ಆಗಿ ಲೈಟ್ಸ್ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಉಂಟು.
ಸೌಂಡ್ಸು ಲೈಟ್ಸ್. ಹಾಂ. ಓ, ಇದೆಲ್ಲ ಈಗ ನೀವೇ ವರ್ಕ್ ಮಾಡೋದು ಸರ್?
ಮಾಡ್ತೇವೆ ಸರ್, ಹೌದು.
ಇದೀಗ ಮತ್ತೆ ಈ ಥರ ಡೆಕೋರೇಷನ್ ಎಲ್ಲ ಬೇಕಿದ್ರೆ ಅದು ಸಹ ಮಾಡ್ತೀರಾ ನೀವು?
ಹಾಂ ಮಾಡ್ತೇವೆ ಸರ್. ನಮ್ಮಲ್ಲಿ ಸುನೀಲ್ ಅಂತ ಒಬ್ಬರು ಇದ್ದಾರೆ, ಅವರು ಬಂದು ಮಾಡಿ ಕೊಡ್ತಾರೆ.
ಓಕೆ. ಹಾಂ,
ಸುನೀಲ್ ಅಂತ.
ಓಕೆ. ಈಗ ಹಾಗಿದ್ರೆ ಟೂರಿಸ್ಟ್ ಬಸ್ ಇಂಟೀರಿಯರ್ಸು ಎಕ್ಸ್ಟೀರಿಯರ್ಸು ಎಲ್ಲ ಮಾಡ್ತಾರೆ.
ಎಲ್ಲ ಎಲ್ಲ ಮಾಡ್ತೀವಿ ಸರ್.
ಓಕೆ, ನೋಡ್ಬೋದು. ಇದು ಒಂಥರ ಹೇಗೆ ಹೇಳಿದರೆ ಒನ್ ಸ್ಟಾಪ್ ಸೊಲ್ಯೂಷನ್. ನೀವು ಗಾಡಿ ತಂದು ಬಿಟ್ಟರೆ ಮತ್ತೆ ನೀವು ಜಸ್ಟ್ ಯಾವ ಥರ ಕೆಲಸ ಬೇಕು ಹೇಳಿದರೆ ಆಯ್ತು, ಕಂಪ್ಲೀಟ್ ನಿಮ್ಗೊಂದು ಇವರು ಬಿಲ್ಡ್ ಮಾಡಿ ಕೊಡ್ತಾರೆ. ಸೊ ಸರ್, ಈಗ ಖಾಲಿ ಬಾಡಿ ವರ್ಕ್ಸ್ ಹೇಳಿ ಮಾಡೋದಾ ಮತ್ತು ಬೇರೆ ಇಂಜಿನ್ ವರ್ಕ್ಸ್ ಮೆಕ್ಯಾನಿಕಲ್ ಕೆಲಸವೂ ಮಾಡ್ತಾರೆ?
ಮೆಕ್ಯಾನಿಕಲ್ ಎಲ್ಲ ಕೆಲಸ ಮಾಡ್ತೀವಿ ಸರ್. ಈಗ ಹೊಸ ಗಾಡಿ ಸ್ವಲ್ಪ ಕಷ್ಟ, ಹಳತ್ ಗಾಡಿದೆಲ್ಲ ಮಾಡ್ತೇವೆ.
ಅಂದರೆ ಹೊಸ ಹೇಳಿದ್ರೆ ಒಂದು BS6 BS4 ಹಾಂ, ಅದೆಲ್ಲ ಸ್ವಲ್ಪ ಕಿರಿಕಿರಿ.
ಹೊಸ BS6 ಸ್ವಲ್ಪ ಅದ್ರ ಸೆನ್ಸರ್ ಎಲ್ಲ ಬಂದಿದೆಯಲ್ಲ, ಕಂಪನಿಗೆ ಹೋಗ್ಬೇಕು, ಅವು ಮೆಟೀರಿಯಲ್ಸ್ ಪಾರ್ಟ್ ಸಿಗುವುದಿಲ್ಲ ಅದರಲ್ಲೆಲ್ಲ. ಮತ್ತು ಬಾಕಿ ಎಲ್ಲ ಮಾಡ್ತೇವೆ ನಾವು.
ಓಕೆ, ಮಾಡ್ತೀರಿ ಅಲ್ಲ
TT tempo driver mechanical number 1 ಇಲ್ಲಿದ್ದಾರೆ. ಮೆಕ್ಯಾನಿಕಲ್ TT tempo driver ಅದರಲ್ಲಿ ಹೊರಗೆ ಮಾಡ್ತಾ ಇದ್ದಾರೆ ಕೆಲಸ, ಅವರು ಸಹ ಮೆಕ್ಯಾನಿಕಲ್ ಟೆಂಪೋ ಡ್ರೈವರ್.
ಟಿಟಿಗಾ? ಹಾಂ, ಹೌದಾ? ಹಾಂ ಸರ್, ಈಗ ಇದರಲ್ಲಿ ಈಗ ನೀವು ಪರ್ಟಿಕ್ಯುಲರ್ ಎಂತ ಇಲ್ಲ ಕೆಲಸ ಮಾಡಿದ್ರಿ?
ಇದೆಲ್ಲ ಸರ್ ಮುಂಚೆ ಈಗ 3 ವರ್ಷ ಆಯ್ತು ಸರ್.
ಹಾಂ
ಸ್ಟಿಕ್ಕರಿಂಗ್ ಎಲ್ಲ ಮಾಡಿ ನಾವೇ ಮಾಡಿದ್ದು.
ಹಾಂ ಹಾಂ ಹಾಂ, ಮಂಗಳೂರವರು, ಅವರು ತುಂಬ ಫೇಮಸ್ ಇದೆ.
ಯಶು ಆರ್ಟ್ಸ್ ಅಂತ ಇದ್ದಾರೆ, ಅವರು ಮಾಡಿ ಕೊಡ್ತಾರೆ. ಇಲ್ಲಿ ಬರ್ತಾರೆ ಮಂಗಳೂರವರು. ಈಗ ಮಾಡಿ ಹೋದ್ರು ಅವರು, ಫೇಮಸ್ ಅವರು.
ಹೌದಾ? ಓ,
ಆ ಗಾಡಿಗೆ ಸ್ಟಿಕ್ಕರಿಂಗ್ ಅವರೇ ಮಾಡಿದ್ದು, ಯಶು ಆರ್ಟ್ಸ್ ಟೂರಿಸ್ಟಿಗೆ ಅವರೆಲ್ಲ ಮಾಡಿ ಇದೆಲ್ಲ ಅವರೇ ಮಾಡಿದ್ದು.
ಟೂರಿಸ್ಟ್. ಓ ಹಾಂ.
ಮತ್ತು ಇದರ ಒಳಗಡೆ ಎಲ್ಲ ಲೈವ್ ಟೆಲಿಕಾಸ್ಟ್ ಬೇಕಾದ ವ್ಯವಸ್ಥೆ
ಓ, ಇದೀಗ ಯಾವ ಥರ ಅವ್ರ ಪರ್ಪಸ್ಸಿಗೆ ಯಾವ ಥರ ಬೇಕು ಆ ಥರ ಬಿಲ್ಡ್ ಮಾಡಿದರು.
ಆ ಥರ. ಹೌದು ಹೌದು
ಓಕೆ ಸರ್, ಇದೀಗ ನೀವು ಕ್ಯಾರವ್ಯಾನ್ ಬೇಕಿದ್ರೆ ಕ್ಯಾರವ್ಯಾನ್ ರೆಡಿ ಮಾಡ್ತೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ.
ಕ್ಯಾರವ್ಯಾನು ರೆಡಿ ಮಾಡ್ತೀರಿ?
ಆಯ್ತು. ಇದು ಮಹೇಶ್ ಬಸ್ನವರದ್ದು, ಅವ್ರದ್ದೆಲ್ಲ ಪೇಂಟ್ ಎಲ್ಲ ನಾವೇ ಮಾಡೋದು.
ಹಾಂ, ಅದು ಮಹೇಶ್ ಬಸ್.
ಮಹೇಶ್ ಬಸ್ಸಲ್ಲಿ ಇಲ್ಲೇ ಮಾಡೋದು.
ಓಕೆ ಓಕೆ.
ಅವರ ಜೀಪ್ ಆಲ್ಟ್ರೇಷನ್ ಈಗ ಮಾಡಿ. ಇದು ಮರೋಳಿ ಅಂತ ಕುಂದಾಪುರ ಅಕ್ಕಡೆಲ್ಲ ಗಾಡಿ ಉಂಟು. ಮೊನ್ನೆ 3 ಗಾಡಿ ಮಾಡಿದ್ದೀವಿ.
ಹಾಂ
ಮತ್ತು ಇವರು SS bus ಅಂತ ಅಲ್ಲಿ ಉಂಟಲ್ಲ, 3-4 ಬಸ್ ಉಂಟು ಅವರದ್ದು ಟೂರಿಸ್ಟ್ ಎಲ್ಲ.
ಹಾಂ ಹಾಂ, ಇವರದ್ದಾ?
ನಮ್ಮ ಗೇರದೂರ ಬಂದ ಬಂದೆ.
ನೀವೀಗ ಗಾಡಿಯಲ್ಲಿ ಇಟ್ಟರೆ ನಿಮ್ಗೆ ಯಾವ ಥರ ಅನಿಸ್ತು?
ಯಾವುದು ಇಲ್ಲಿಯ ಕೆಲಸನ?
ಹಾಂ, ಇಲ್ಲಿ ಕೆಲಸ ಹೇಗೆ ಅನಿಸ್ತಾ ಹಾಗೆ?
ಒಳ್ಳೆ ಚೆನ್ನಾಗಿದೆ.
ಹಾಂ, ನಿಮಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಕೆಲಸದ ಮೇಲೆ. ನೋಡ್ಬೋದು, ಇವರು 2-3 ಬಸ್ ಇಟ್ಟವರು, ಇವರು ಒಂದು ಇಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಇವ್ರಿಗೆ ಸಹ ಫುಲ್ ಸ್ಯಾಟಿಸ್ಫೈಡ್ ಇದೆ ವರ್ಕಲ್ಲಿ.
ಇದೆ ಇದೆ. ಇಲ್ಲ, ನಮ್ಮ ಗಾಡಿ ವರ್ಷಕ್ಕೆ ಒಂದು 2 ಗಾಡಿ ಆದ್ರೆ ರೆಡಿ ಆಗುತ್ತೆ.
ಇಲ್ಲೇ ರೆಡಿ ಮಾಡೋದು. ಸರಿ sir, okay, thank you.
ಎಲ್ಲ ಮೆಕ್ಯಾನಿಕಲ್, ಟೆಂಪೋ ಮೆಕ್ಯಾನಿಕಲ್ ಎಲ್ಲ ಕೆಲಸ ಇಲ್ಲಿ ಆಗುತ್ತೆ.
ಹಾಂ ಹೌದು. ಸೊ ನೋಡ್ಬೋದು, ಇಲ್ಲಿ ಫುಲ್ ಮೆಕ್ಯಾನಿಕಲ್ ವರ್ಕ್ ಆಗ್ತಿತ್ತು, ಡಿಸ್ಪ್ಲೇಟ್ ಶಾಫ್ಟ್ ಎಲ್ಲ ತೆಗ್ದಿದ್ರು. ಅದು ಬಿಟ್ಟು ಆಚೆದು ನಿಮ್ಮದೇ?
ಹಾಂ, ಇಲ್ಲಿ ನಮ್ಮ ಆ ಬಸ್ಸೆಲ್ಲ ನಮ್ಮದೆಲ್ಲ ನೋಡಿ ಬಂದು ಕೊಂಡು ಹೋಗುದು ಸ್ಟ್ಯಾಪಲ್ಲಿ ಎಲ್ಲ ಬರುವುದು ಇಟ್ಟು ಹೋಗುತ್ತಾರೆ, ಬರುವುದಿಲ್ಲ ಮತ್ತೆ ಸಮಸ್ಯೆ ಏನಿದೆ ಕೇಳಿ.
ಓ ಎಲ್ಲ ಸ್ಕ್ರ್ಯಾಪಿಗೆ ಆಯ್ತು, ಇಟ್ಟು ಹತ್ರ ಬರೋದಿಲ್ಲ.
ಅದು ಮಡಿಕೇರಿ ಅವರು ಬರಲಿಲ್ಲ.
ಓ ಅದು ಹಾಂ ಸರ್, ಆಗ ಸ್ಟಾರ್ಟಿಂಗಲ್ಲಿ ತೋರಿಸಿದ ಗಾಡಿ ಇದೆ ಮಡಿಕೇರಿದು.
ಫೋನ್ ಬರ್ತದೆ, ರೆಡಿ ಮಾಡಿ
ಯಾರಾದರೂ ವೀಡಿಯೋ ನೋಡಿ ಬರೋದಿದ್ರೆ ಬನ್ನಿ, ಒಂದು ವ್ಯವಸ್ಥೆ ಮಾಡಿಬಿಡಿ.
ಬರಲಿ ಬರಲಿ ಆಯ್ತು. ನೋಡಿ, ನಮ್ಮ ಇಡೀ ಗ್ಯಾರೇಜಿಗೆ ಒಂದು ಆಧಾರ ಸ್ತಂಭ ಇವರು ಪೇಂಟರ್ ಅಂತ ಮೋಹನ್.
ಹಾಂ ಹಾಂ ಈಗ ಯಾವುದೇ ಒಂದು ಗಾಡಿ ಯಾವುದೇ ಥರ ರೆಡಿ ಮಾಡೋದು, ಲಾಸ್ಟಿಗೆ ಒಂದು ಜನರು ನೋಡೋದು ಪೇಂಟಿಂಗ್, ಅದು ತುಂಬ ಇಂಪಾರ್ಟೆಂಟ್.
ಒಳ್ಳೆ ಕೆಲಸ ಮಾಡ್ತಾರೆ ಎಲ್ಲ, ಪೇಂಟಿಂಗ್ ಎಲ್ಲ ಇವರೇ ಮಾಡ್ತಾರೆ. ಪೇಂಟ್ ಯಾರು ಅದು ಇವರೇ ಮಾಡೋದು, ಮೋಹನ್ ಕುಲಾಲ್ ಅಂತ.
ಅದು ಇವರು ಮಾಡ್ತಾ ಇದ್ರು. ಹ್ಞೂ ಅನುಕೂಲ ಅದೇನು
ಮಾತಾಡಿ ನಿಮ್ಮ ಎರಡು ಭಾಷೆಯಲ್ಲಿ.
ಇವರು ನಮ್ಮ ಮೆಕ್ಯಾನಿಕಲ್, ಯಾವುದೇ ಥರದ ಮೆಕ್ಯಾನಿಕಲ್ ಬಸ್ ಇದ್ರೆ ಮಾಡಿಕೊಡ್ತಾರೆ.
ಒಂದು. ಹಾಂ ಹಾಂ ಇನ್ನೊಂದು ಏನಾದರೂ ಅನಿಸಿಕೆ ಗ್ಯಾರೇಜ್ ಬಗ್ಗೆ?
ನಮ್ಮ
ನಾನೊಂದು 40 ವರ್ಷದ್ದು 45 ವರ್ಷದ್ದು ಬೇಲೆ ಅಂತದ್ದು.
ಇಲ್ಲೇ?
40 ಇಲ್ಲ ಇಲ್ಲ,
ಹಾಂ
ಕೈಕಂಬ
ಮಂಗಳೂರಲ್ಲಿ
ಮಂಗಳೂರಲ್ಲೇ. ಓಕೆ. ಸೊ ಕಂಪ್ಲೀಟ್ ಮೆಕ್ಯಾನಿಕಲ್ ಕೆಲಸ ಯಾವ್ದು ಬೇಕಿದೆ?
ಮಾಡ್ತೇವೆ. ಈಗ ನಮ್ಗೆ ತಾಕತ್ತು ಬೇಕಲ್ಲ.
ಹಾಂ ಅದು
ಅಂದ್ರೆ ಈಗ ಸೆನ್ಸರ್ ಗಾಡಿ ಮಾಡೋದಿಲ್ಲ, ಹೋಲ್ಡ್ ಎಲ್ಲ ಮಾಡ್ತಾರೆ.
ಹಾಂ ಸೆನ್ಸರ್ ಗಾಡಿ ಈಗ ಆಲ್ಮೋಸ್ಟ್ ಯಾರು ಕೈ ಹಾಕೋದು ಕಡಿಮೆ, ರಿಸ್ಕಿ ಅದು
ಎಲ್ಲ ಕೈ ಇಲ್ಲ ಸೆನ್ಸರ್ ಮಾಡೋದು.
ಅದೇ
ಅಂದರೆ ಎಲ್ಲ ಸೆನ್ಸರಿಗೆ ಲ್ಯಾಪ್ಟಾಪ್ ಬೇಕು, ಇಲ್ಲಿ ಲ್ಯಾಪ್ಟಾಪ್ ನಮ್ಮ ಹತ್ರ ವ್ಯವಸ್ಥೆ ಇಲ್ಲ, ಮತ್ತು ಅಷ್ಟು ಎಜುಕೇಷನ್ ಇಲ್ಲ.
ಬೇಕು. ಹೌದು ಹೌದು
ಆ ಸಮಯದಲ್ಲಿ ಕಷ್ಟಪಟ್ಟು ಮಾಡಿದವರು.
ಮಾಡಿದ ಅದು ಹೌದು.
ಈಗ ನಮಗೆಲ್ಲ ಸರ್ ಪ್ರಾಕ್ಟಿಕಲ್, ಥಿಯರಿ ಅಲ್ಲ, ನಾವೆಲ್ಲ ಇದರಲ್ಲೇ ಕಲ್ತು ಮಾಡಿದವರು, ಅದರಿಂದ ಎಕ್ಸ್ಪೀರಿಯನ್ಸ್ ಅಷ್ಟೇ.
ಅದೇ ಈಗ ಮೊದಲಿಗೆ ಯಾವ್ದಾದ್ರು ಗಾಡಿ ಬಂದರೆ ಅವರೇ ಎಕ್ಸ್ಪರ್ಟ್. ಹಾಂ ಹಾಂ ಥಿಯರಿ ಅಲ್ಲ ಕಲ್ತವ್ರು. ಹೌದು ಹೌದು
ನಾವು ITI ಮಾಡಿ ಅಲ್ಲ, ಡೈರೆಕ್ಟ್
ITI ಏನು ಮಾಡಿದವರು.
ಹಾಂ ಕಲ್ತವ್ರು.
ಗ್ಯಾರೇಜಿಗೆ ಸೇರಿ ಮೆಕ್ಯಾನಿಕ್ ಆಗಿದ್ದೆ.
ಬೇಡ, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಆಯ್ತು.
Thank you.
ಇದರ ಒಳಗೆ fast food
Fast food ಗಾಡಿಯಾ?
ಕಟ್ ಮಾಡಿ ಹಾಕ್ತಾರೆ. ಇದೆಲ್ಲ ಫಾಸ್ಟ್ ಫುಡ್ಡಿಗೆ ಬೇಕಾದ ವ್ಯವಸ್ಥೆ ಅದರೊಳಗೆಲ್ಲ ಇತ್ತೆಲ್ಲ, ಈಗ ತೆಗೆದಿದ್ದಾರೆ, ಎಲ್ಲ ಫಾಸ್ಟ್ ಫುಡ್ ಆಯಿತು, ರೆಡಿ ಮಾಡಿ ಕೊಡ್ತಾರೆ ಸರ್.
ಹಾಂ ಈಗ ಮತ್ತೆಲ್ಲ ರೆಡಿ ಮಾಡ್ತಿರ್ಬೇಕು ಅಲ್ಲ?
ಹೌದು, ಗ್ಯಾರೇಜಿಯಲ್ಲಿ ಒಂದು ಬಿಲ್ ಮಾಡಿದ್ದೀರಿ, ನಾವೀಗ ಕಸ್ಟಮರ್ ಎಷ್ಟು ಕೆಲಸ ಮಾಡ್ತೇವೆ, ಒಂದು 10,000 ಬಿಲ್ ಆದರೆ ಅವ್ರು ಕೊಡೋದು 7,000, 10,000 ರೂಪಾಯಿ ಅಕ್ಕ ಅಷ್ಟಾಗಲಿಲ್ಲ ಅಂತ.
ಹಾಂ ಹಾಂ 7,000. ಹಾಂ ಹಾಂ
ನಮಗೆ ಲಾಭ ಅಂದರೆ ಸ್ಕ್ರ್ಯಾಪ್.
ಹಾಂ
ನಮಗೆ ನಾವು ಇದನ್ನೀಗ ಇಟ್ಟಿರಬೇಕು, ದಸರಾ ಟೈಮಲ್ಲಿ ಇದನ್ನು ಮಾರಿದರೆ ನಮ್ಮ ಗ್ಯಾರೇಜ್ ಅವರಿಗೆ ಬೋನಸ್ ಕೊಡಲಿಕ್ಕೆ ಆಗುತ್ತೆ, ಒಂದು ತಿಂಗಳ ಸಂಬಳ ಅಂತ ಬರುತ್ತೆ.
ಹಾಂ ಹೌದು ಹೌದು
ಇದನ್ನು ಕೊಟ್ಟು ಕೊಡೋದು, ಮತ್ತೆ ಗ್ಯಾರೇಜ್ ಅವರಿಗೆ ಇನ್ಕಮ್ ಇಲ್ಲ.
ಇನ್ಕಮ್ ಇಲ್ಲ.
ಅದೇ ಸಮಯ. ಇದು ಪೈಪ್ ಬೆಂಡಿಂಗ್ ಸರ್. ಈ ಶೀಟ್, ಇದು ಶೀಟ್ ಮಾಡ್ತೇವಲ್ಲ,
ಹಾಂ ಈಗ ಈ ಟೈಪ್ ಇದು.
ಈ ಶೇಪ್ ಇದು ಬೆಂಡಿಂಗ್ ಎಲ್ಲ ಇದರಲ್ಲಿ ಮಾಡ್ತೇವೆ.
ಓಕೆ, ಇದರಲ್ಲಿ ಹಾಕಿ ಪೈಪ್ ಪಾಸ್ ಮಾಡಿ.
ಇದರಲ್ಲಿ ಹಾಕಿ ಹೀಗೆ ತಿರುಗಿಸಿ ಆವಾಗ ಬೆಂಡ್ ಇದೆ, ಬೆಂಡ್ ಬರುತ್ತೆ.
ಓ ಬಂದು ಬರುತ್ತೆ.
ಇವಾಗ ಇದಕ್ಕೆಲ್ಲ ಮಿಷಿನ್ ಎಲ್ಲ ಇರಲಿಲ್ಲ ಸರ್, ಅಂದರೆ ಕೈಯಲ್ಲಿ ಚಡಿ ಹೊಡೆದು ಬಗ್ಗಿಸುವುದು.
ಹಾಂ ಬೆಂಡಿಂಗ್ ಮಿಷಿನ್. ಹಾಂ
ಈಗೆಲ್ಲ ವ್ಯವಸ್ಥೆ ಉಂಟು ನೋಡಿ, ನಮ್ಮ ಬಗ್ಗಿಸಿ ತೋರಿಸ್ತೀನಿ ನಿಮಗೆ.
ಹಾಂ ಇದು ನೋಡ್ಬೋದು ಈಗ ಇವರೊಂದು ಬೆಂಡಿಂಗ್ ಮಿಷನಲ್ಲಿ ಯಾವ ಥರ ಬೆಂಡಿಂಗ್ ಮಾಡ್ತಾರೆ ಹೇಳಿ ತೋರಿಸ್ತಿದ್ರು.
ಜಸ್ಟ್ ತೋರಿಸ್ತೇನೆ
ಮೊದಲು ಯಾವ ಥರ ಮಾಡ್ತಿದ್ರು ಹೇಳಿದ್ರೆ ಒಂದು ಹುಳಿ ಹೇಳಿ ಬರ್ತಾ ಇತ್ತು, ಅದನ್ನಿಟ್ಟು ಅದ್ರ ಮೇಲೆ ಸುತ್ತಿಯಲ್ಲಿ ಹೊಡಿತಿದ್ರು. ಅದು ಎಂತಂದರೆ ಸಿಕ್ಕಾಪಟ್ಟೆ ಟೈಮ್ ಕನ್ಸ್ಯೂಮಿಂಗ್ ಮತ್ತು ಸಿಕ್ಕಾಪಟ್ಟೆ ಎಫಿಷಿಯೆಂಟ್ ಮೆಥಡ್ ಅಲ್ಲ. ಆದರೆ ಈಗ ಇಷ್ಟೆಲ್ಲ ವ್ಯವಸ್ಥೆ ಬಂದು ಜನ ಯಾರು ಇದಕ್ಕೆ ಈ ಫೀಲ್ಡಿಗೆ ಬರಲಿಕ್ಕೆ ಇಷ್ಟಪಡೋದಿಲ್ಲ ಹೇಳುದು ಇವ್ರು.
ಕೆಲಸ ಮಾಡುವವರಿಲ್ಲ ನೋಡಿ.
ಹಾಂ
ಮುಂಚೆ ಆದರೆ ಈ ಥರ ನೋಡಿ, ಈಗ ನೋಡಿ ಇಲ್ಲಿ ಈ ಥರ ಇಟ್ಟು ಲೂಸ್ ಮಾಡಿದ್ದೇವೆ, ಈ ಥರ ಇಟ್ಟೆವು, ಬೆಂಡ್ ಆಯ್ತಾ.
ಹಾಂ ನೋಡ್ಬೋದು
ಇನ್ನೊಂದು ಬೆಂಡ್ ನೋಡಿ, ಈ ಥರ ಬೆಂಡ್ ಆಯ್ತು.
ನೋಡ್ಬೋದು.
ಮುಂಚೆ ಇದು ಮಾಡಬೇಕಾದ್ರೆ ಮರ ಇಟ್ಟು ಸುತ್ತಿಗೆಯಲ್ಲಿ ಬರೆದು ಆ್ಯಂಗಲಲ್ಲಿ ಓಡ್ಬಾರ್ದು, ಈ ಥರ ಮಾಡೋದು ಅರ್ಧ ಗಂಟೆ ಬೇಕಿತ್ತು.
ಹಾಂ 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 ಅರ್ಧ ಗಂಟೆ.
ಈಗ ವ್ಯವಸ್ಥೆ ಇದೆ, ಜನ ಇಲ್ಲ.
ಹಾಂ ಜನ ಇಲ್ಲ.
ಮುಂಚೆ ನಾವು ಪ್ಲೈವುಡ್ ಕಟ್ಟಿಂಗ್ ಮಾಡೋದು ಗರಗಸದಲ್ಲಿ, ಈಗ ಮಿಷಿನ್.
ಗರ್ಗಸ. ಹಾಂ ಈಗ ಮಿಷಿನ್.
ಈ ನಮಗೆ ಮುಂಚೆ ಇದೆಲ್ಲ ಬ್ಯಾಕ್ ಎಲ್ಲ ಮಾಡುವಾಗ, ಈ ಥರ ಬ್ಯಾಕ್ ಮಾಡುವಾಗ ಈ ವೆಲ್ಡಿಂಗ್ ಎಲ್ಲ ನಾವು ಫೈಲ್ ಅಂತ ಬರ್ತಿತ್ತು, ಎಲ್ಲ ವೆಲ್ಡ್ ಮಾಡಿದ ಮೇಲೆ ಈಗ ಫೈಲ್ ಇಡಬೇಕು, ಈಗ ಗ್ರೈಂಡಿಂಗ್.
ಹಾಂ ಹಾಂ ಹೌದು. ಹಾಂ ಲೆವೆಲಿಗೆ ಗ್ರೈಂಡಿಂಗ್. ಹಾಂ
ಆದರೂ ದುಡಿಯುವವರಿಲ್ಲ, ಸಮಸ್ಯೆ ಅದು.
ಹಿಡಿಯೋರಿಲ್ಲ
ಮುಂಚೆ ಈಗ ತುಂಬ ವ್ಯತ್ಯಾಸ ಉಂಟು.
ಇಲ್ಲ, ಇನ್ನೊಂದು 2 ವರ್ಷ ಹೋದ್ರೆ ಇಲ್ಲ, ಜನ ಇಲ್ಲ.
ನಾನು ಹೇಳಿದೆ ಗ್ಯಾರೇಜ್ ಜನ ಇರ್ತಾರೆ ಅಂದರೆ ಏಜ್ ಈಗ ನೋಡಿ, ನಮ್ಮಲ್ಲಿ ನೋಡಿ 50, 48, 50, ನನಗೆ 47 ಆಯಿತು, ಮತ್ತು ಆ ಹುಡುಗನಿಗೆ ಒಂದು 40 ಆಯಿತು, ಇನ್ನೊಬ್ಬ 35 ಇಯರ್ಸ್, ಅವ ಬರಲಿಲ್ಲ ರಜೆ.
ಜನ. ಹಾಂ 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 ಹಾಂ
ಸಮಸ್ಯೆ ಏನಂದರೆ ಈ ಹುಡುಗರೆಲ್ಲ ರಜೆ ಮಾಡೋದು, ವಾರಕ್ಕೊಂದೆರಡು ರಜೆ.
ಹಾಂ
ಮತ್ತು ಯಾವ ಥರ ಕೆಲಸ ಮಾಡೋದು ನೀವೀಗ?
ಹೌದು
ಕಲಿಯುವವರು ಯಾವ ಗ್ಯಾರೇಜಲ್ಲಿಲ್ಲ.
ಇಲ್ಲ.
ನಾವೆಲ್ಲ ಮುಂಚೆ ನಿಮ್ಗೆ ಗೊತ್ತಿರ್ಬೋದು, ಶಾಲೆಗೆ ರಜೆ ಸಿಕ್ಕಿದ ಕೂಡಲೇ ಮನೇಲಿ ಹೇಳ್ತಾರೆ, ನಾನು ಗ್ಯಾರೇಜಿಗೆ ಮಾಡಲೆ ಅಂತ, ಗ್ಯಾರೇಜಿಗೆ ಮಾಡಲೆ, ಗ್ಯಾರೇಜಲ್ಲಿ ದುಡ್ದು
ಹಾಂ ಹಾಂ ಸೊ ಇಲ್ಲಿಗ ಒಂದು 90% ಫ್ಯಾಬ್ರಿಕೇಶನ್ ನೀವೇ ಮಾಡ್ತೀರಿ.
ಮಾಡ್ತೀವಿ ಸರ್ ನಾವೇ
ಸ್ವಲ್ಪ ಇನ್ನೀಗ ಈ ಥರದ ಫೈಬರ್ ಪಾರ್ಟಿಗೆ ನಮಗೆ ಮೋಲ್ಡಿಂಗ್ ಎಲ್ಲ ರೆಡಿಮೇಡ್ ಇಲ್ಲ ಅಂದರೆ ತರಿಸಿ ಕೊಡ್ತೀರಿ,
ತರಿಸ್ತೇವೆ. ಹೌದು ಹೌದು. ಮತ್ತು ಅವರು ಇಲ್ಲೇ ಬಂದು ಮಾಡ್ತಾರೆ, ಫೈಬರ್ ಮೋಲ್ಡಿಂಗ್ಸ್ ಇಲ್ಲೇ ಬರ್ತಾರೆ, ಇಲ್ಲೆಲ್ಲ ರೆಡಿ
ಇಲ್ಲೇ ಬರ್ತಾರೆ. ಈಗ ಸಣ್ಣ ಪುಟ್ಟದ ಫೈಬರ್ ಕೆಲಸ ಇದ್ದರೆ ನೀವೇ ಮಾಡಿಬಿಡ್ತೀರಿ ಅದೇ ಈ ಥರ.
ಮಾಡಿ. ಶೇಪ್ ಎಲ್ಲ ಬೇಕಾದರೆ ನಾವು ಕೇರಳದಿಂದ ತರಿಸೋದು, ಇಲ್ಲಿಂದ ಹರೀಶ್ ಆಚಾರ್ಯ ಅಂತಿದೆ ಅವರನ್ನು ತರಿಸೋದು.
ಹಾಂ ಮತ್ತೀಗ ಕಸ್ಟಮರಿಗೆ ಯಾವ್ದಾದ್ರು ಒಂದು ಶೇಪ್ ಬೇಕು, ಈಗ ಫಾರ್ ಎಕ್ಸಾಂಪಲ್ BMRಗೆ ಈಗ ZS shape ಬೇಕು, ಅವರೇ ಹೇಳಿದರೆ ನೀವು ಮಾಡಿ ಕೊಡ್ತೀರಾ?
ಹಾಂ, ಮಾಡಿಕೊಡ್ತಾರೆ. ಅವ್ರು ಫೋಟೋ ತೋರಿಸ್ತಾರೆ ಸರ್, ಫೋಟೋ ಮಾಡಿ ಕೊಟ್ಟರೆ ನಾವು ಆ ಥರ ಮಾಡಿಕೊಡ್ತೇವೆ.
ನೀವು ಅದೇ ಟೈಪ್ ಮಾಡಿ ಕೊಡ್ತೀರಿ.
ಅದು ಸ್ವಲ್ಪ ಲೇಟ್ ಆಗುತ್ತೆ. ಈ ಫೈಬರ್ ಆದರೆ ತಂದು ಫಿಟ್ ಮಾಡೋದು, ನಾವು ಮಾಡೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದು ವಾರ 10 ದಿನ ಬೇಕಾಗ್ತದೆ.
ಹಾಂ ಲೇಟ್ ಆಗುತ್ತೆ. ಮತ್ತು ಸರ್ ಈಗ ಹೊಸ ಶೇಪ್ ಈಗ ನೀವೇ ಯಾವುದಾದ್ರು ಮಾಡಿದ್ದು ಯಾವುದಾದ್ರು ಇತ್ತಾ?
ಉಂಟು ಸರ್, ನಾವು ಮಾಡಿದ್ದು ಈಗ ನೋಡಿ, ಅವರ ಇವರು ಎರಡು ಬಸ್ಸಿಗೆ ನಾವೇ ಶೇಪ್ ಮಾಡಿಕೊಟ್ಟದ್ದು, ಅವ್ರು ಸ್ವಂತ ಮಾಡಿದ್ದು ಎಲ್ಲ.
ನೀವೇ ಸ್ವಂತ ಶೇಪ್?
ಮತ್ತು ಕೆಲವು ಬಸ್ಗಳಿಗೆ ಮಾಡಿದ್ದೇವೆ, ನೆನಪಿಲ್ಲ, ತುಂಬ ಗಾಡಿಗೆ ಮಾಡಿದ್ದೇವೆ, ನೆನಪಿಲ್ಲ.
ಹಾಂ ಸರ್ ಇಲ್ಲಿ ನಿಮ್ಮದು ಸರ್ವೀಸಲ್ಲ ಒಂದು ಎಷ್ಟು ಗಾಡಿ ನೀವು ಬಿಲ್ಡ್ ಮಾಡಿರ್ಬೋದು?
ಹೊಸ ಗಾಡಿಯಾ 2000ರಿಂದ 2018 ತನಕ ಫಸ್ಟ್ ಗಾಡಿ ನಾವು ಶ್ರೀರಾಮ್ ಅಂತ ಮಣಿಪಾಲ್ ಟು ಮ್ಯಾಂಗ್ಳೂರು ಫಸ್ಟ್ ಮಾಡಿದ್ದು.
ಹೊಸ ಗಾಡಿ ಒಂದು ಎಷ್ಟು ಬಿಲ್ಡ್ ಮಾಡಿರ್ಬೋದು? ಹಾಂ ಹಾಂ ಹಾಂ
ಅವರೀಗ ಇದಾದರು 15 ನಂಬರ್ ಗಾಡಿ ಉಂಟು ಅವರು, ಶ್ರೀರಾಮ್ ಅಂತ ಮಣಿಪಾಲ್ ಫಸ್ಟ್ ಶ್ರೀರಾಮ್ ಮಾಡಿದ್ದು.
ಹಾಂ
ಮತ್ತು ನಾವು ಟೂರಿಸ್ಟ್ ಗಾಡಿ ಒಂದು 20 ಮಾಡಿರ್ಬೋದು ಆಟ 2000ರಿಂದ 2018 ನಾವು ಒಂದು ಬಸ್ ಮಾಡಿದ್ವಿ.
ಹಾಂ ಆ ಟೈಮಲ್ಲಿ 18ಅಲ್ಲಿ. ಹಾಂ
ಈಗಲೂ 2008 ಮಾಡಿದ್ದು ಪದ್ಮಶ್ರೀ ಅಂತ ಕಾರ್ಕಳದಲ್ಲಿ ಉಂಟು.
ಹಾಂ
ಈಗಲೂ 5 ವರ್ಷಕ್ಕೆ ಒಂದ್ಸಲ ಬಂದು ಇಲ್ಲಿ ಕೆಲಸ ಮಾಡಿ ಹೋಗ್ತಾರೆ. ಪುನಃ ಅವರಿಗೆ RTO ಗಾಡಿಯ ಇದು ಫಿಟ್ನೆಸ್ ನೋಡಿ ಪುನಃ 5 ವರ್ಷ ಎಕ್ಸ್ಟ್ರಾ
ಫಿಟ್ನೆಸ್ಸಿಗೆ. ಹಾಂ
ಯಾವ್ದದು ಟಾಟಾವಾ?
ಕೊಟ್ಟರು ಅವರು. ಟಾಟಾ 1109 ಗ್ರೀನ್ ಕಲರ್ 709.
ಗ್ರೀನ್ ಕಲರ್ ಅಲ್ಲ?
ಆ ಫಿಟ್ನೆಸ್ 5 ವರ್ಷ ಎಕ್ಸ್ಟ್ರಾ ಕೊಟ್ಟರು. ಗ್ಯಾರೇಜಲ್ಲಿ ದುಡಿದು ಕೆಲಸ ಮಾಡೋದು.
ಹೌದು
ಈಗ ಗ್ಯಾರೇಜಿಗೆ ಬರುವವರಿಲ್ಲ, ಬಂದ ಕೂಡಲೇ ಮನೆಯವರು ಹೇಳ್ತಾರೆ ಬೇಡ ಅದು ಕಷ್ಟಪಡೋದು ಯಾಕೆ, ಅವ ಕ್ಯಾಟ್ರಿಂಗ್ ಹೋಗಲಿ 800 ರೂಪಾಯಿ ಸಿಗುತ್ತೆ, ಬೇರೆ ಕೆಲಸ ಹೋಗಲಿ.
ಹೌದು ಹೌದು
ಇದರಲ್ಲಿ ಅಂದರೆ ನಾವು ಫಸ್ಟಿಗೆ ಸಂಬಳ ಕಡಿಮೆ ಅಲ್ಲ, ನನಗೆ ದಿನಕ್ಕೆ 3 ರೂಪಾಯಿ ಸಂಬಳ ಇತ್ತ 89ರಲ್ಲಿ, ದಿವಸಕ್ಕೆ 3 ರೂಪಾಯಿ, ವಾರಕ್ಕೆ 89ಗೆ ಗ್ಯಾರೇಜ್ ಯಾವುದು ಸ್ಟಾರ್ಟ್ ಮಾಡಿ ಆವಾಗ 3 ರೂಪಾಯಿ, ವಾರಕ್ಕೆ 18 ರೂಪಾಯಿ, ರಜೆ ಮಾಡಿದರೆ 3 ರೂಪಾಯಿ ಕಟ್.
ಹೌದು. ಹಾಂ ಹಾಂ 3. ನೀವೀಗ 89ಗೆ ಸ್ಟಾರ್ಟ್ ಮಾಡಿದ್ರಿ ಗ್ಯಾರೇಜಿಗೆ ಬರಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದು. ಹಾಂ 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 ಕಟ್.
ಈಗ ಬರುವಾಗಲೇ ಕೇಳ್ತಾರೆ, ಕೆಲಸಕ್ಕೆ ಬರ್ತೀರಿ ಸಂಬಳ ಎಷ್ಟು ಕೊಡ್ತೀರ ಅಂತ ಕೇಳ್ತಾರೆ.
ಹಾಂ ಹೌದು.
1,000 ಕೊಡ್ತೀರ ದಿವಸಕ್ಕೆ ಅಂತ. ನೋಡಿ ಅವರೆಲ್ಲ ಬರುವಾಗ
ಕಡೆತನ ಬರುವಾಗ 2 ವರ್ಷ ಸಂಬಳವೇ ಇಲ್ಲ.
ಹಾಂ
ಕಳೀಲಿಕ್ಕೆ ಮಾತ್ರ ಸರ್. ಅದೆಲ್ಲ ನೋಡಿ ಇಂಥದ್ರಲ್ಲಿ ಗೊತ್ತಾಗಬೇಕು, ಯಾಕಂದ್ರೆ ನನಗೆ ಮುಂದೆ ನನಗೆ ನೆಕ್ಸ್ಟ್ ಜನ್ರೇಷನ್ಗೆ ಇದೆಲ್ಲ ಗೊತ್ತಾಗಬೇಕು
2 ವರ್ಷ ಸಂಬಳವೇ ಇಲ್ಲ.
ಗೊತ್ತಾಗ್ಬೇಕು.
ಕಲಿಯುವುದು ಕಲಿಯುವುದು.
ಎಷ್ಟು ಕಷ್ಟಪಟ್ಟಿದ್ದೇವೆ.
ಹೌದು.
ವೆಲ್ಡಿಂಗ್ ಮಾಡುವ ಕಣ್ಣು ನೋವು, ರಾತ್ರಿ ಮಲಗಲಿಕ್ಕಿಲ್ಲ, ಕಣ್ಣು ನೋವು, ರಾತ್ರಿ ಇಡೀ ಕಣ್ಣಿಗೆ ನೀರಲ್ಲಿ ಇಟ್ಟು ಮಲಗೋದು, ಬೆಳಿಗ್ಗೆ ಪುನಃ ಗ್ಯಾರೇಜಿಗೆ ಬರಲೇಬೇಕು, ಅಂದರೆ ಇಲ್ಲಿ ಸಂಬಳ ಕಟ್ಟಾಗುತ್ತಲ್ಲ, ಸಮಸ್ಯೆ ಇತ್ತು ಆವಾಗ.
ಹಾಂ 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 ಬರಲೇಬೇಕು. ಹೌದು, ಸಂಬಳ ಕಟ್ಟಾಗತ್ತೆ.
ನಮಗೆ 2 ವರ್ಷ ಬಂದ, SSLCಯಲ್ಲಿ ಪಾಸಾಗಿ ಬಂದ, ಈ ವರ್ಷ ಬರ್ತಾನಂತ ಹೇಳಿದ್ದಾನೆ.
ಹಾಂ ಹಾಂ
ಆ ಥರ ತಂದರೆ ಅವರಿಗೆ ತಂದೆಯ ಕಷ್ಟ ಗೊತ್ತಾಗುತ್ತೆ.
ಗೊತ್ತಾಗತ್ತೆ. ಹೌದು.
ಈಗ ಅವನಿಗೆ ಗೊತ್ತಾಗಿದೆ ನಾನು ಯಾವ ಥರ ಕಷ್ಟಪಡ್ತಿದ್ದೀನಿ ಅಂತ ಗೊತ್ತಾಗ್ತದೆ.
ಹಾಂ
ಇಲ್ಲ ಇದ್ದರೆ ಅವರಿಗೆ ಗೊತ್ತಿಲ್ಲ, ಅದಕ್ಕೆ ಹಣ ಕೊಡಿ ಇದಕ್ಕೆ ಹಣ ಕೊಡಿ.
ಹಾಂ
ನೀನು ನಂಬಲಿಕ್ಕಿಲ್ಲ, ನನ್ನ ಮಗ ಈಗ ಸೆಕೆಂಡ್ PUC ಈ ಮೊಬೈಲ್ ತಗೊಳ್ಳಿಲ್ಲ, ನಾನು ದುಡ್ಡು ತಗೊಳ್ತೀನಿ.
ಹಾಂ
ನಾನು ಕೇಳಿದೆ ತಗೊಳ್ಳು ಮಾರ್ರೆ, ಬೇಡ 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 ನನಗೆ ಮೊಬೈಲ್ ಬೇಡ.
ಹಾಂ
ಅದಕ್ಕೆ ಅವನು ನನ್ನ ಮೊಬೈಲ್ ಕೂತ್ಕೊಂಡು ಇನ್ಸ್ಟಾಗ್ರಾಮ್ ಎಲ್ಲ ಮಾಡೋದು.
ಇನ್ಸ್ಟಾಗ್ರಾಮ್ ಮಾಡಿ.